ವಿಶೇಷವಾಗಿ ಈಗಾಗಲೇ ಸಹ ಪಟ್ಟಣ ಪಂಚಾಯಿತಿ ವತಿಯಿಂದ ನಾವು ಒಂದು ಮೂರು ವರ್ಷದಿಂದ ಒಳ್ಳೆಯ ಕೆಲಸ ಕಾರ್ಯಗಳಾಗಿದೆ. ಅದು ಪ್ರಮುಖವಾಗಿ ಏನಂತ ಹೇಳಿದರೆ, ಏನು ನೋಡಿರ್ಬೋದು, ಯಾವಾಗಲೂ ಕಂಪ್ಲೇಂಟ್ ಮೇಜರಾಗಿ ಬರ್ತಾಯಿತ್ತು, ನಾಯಿಗಳ ಕಾಟ ಸಿಕ್ಕಾಪಟ್ಟೆ ಆಗಿದೆ ಅಂಥೇಳಿ. ಆಗ ಅದ್ರ ಜೊತೆಯಲ್ಲಿ ಏನು ಹೇಳ್ತಿದ್ರು ಅಂತ ಹೇಳಿದರೆ, ಇಲ್ಲ ಮಂಗಗಳು ಕಾಟ ಆಗಿದೆ ಅಂಥೇಳಿ, ಗೂಳಿಗಳ ಕಾಟ ಅಂತ ಹೇಳ್ತೀರಿ. ಗೂಳಿಗಳಿಗೆ ನಾವು ಸಾಕಷ್ಟು ಈ ಗೋಶಾಲೆಗಳಿಗೆ ನಾವು ಸಂಪರ್ಕ ಮಾಡಿದಾಗ ಅದನ್ನು ತೊಗೊಂಡೋಗಿ ಅವ್ರೇನು ಹೇಳ್ತಿದ್ರೆ, ಎಲ್ಲೂ ಯಾರೂ ಇಟ್ಕೊಳ್ಳಿಕ್ಕೆ ರೆಡಿ ಇಲ್ಲ, ಅದೊಂದು ಸಮಸ್ಯೆ ಆಗಿದೆ. ಅದನ್ನು ಬಿಟ್ಕೊಂಡು ಸಂತಾನ ನಾಯಿಗಳ ಸಂತಾನ ಚಿಕಿತ್ಸೆನ ಒಂದು ಸತಿ ಮಾಡಿದೆ. ಆದರೆ ಈ ಮಾಡಿದ ಮೇಲೆ ಇನ್ನೂ ವಿಪರೀತ ಆಗಿದೆ ನಾಯಿಗಳು. ಒಂದು ಸಮಸ್ಯೆ ಏನಂತ ಹೇಳಿದರೆ, ಹಳ್ಳಿಗಳಲ್ಲಿರುವಂಥ ಯಾರು ತೋಟ ಗೀಟಗಳು ಸಾಕೋದು ಅವ್ರಿಗೆ ಸಮಸ್ಯೆ, ನಮಗೆ ನಮ್ಮಲ್ಲಿ ನಾಯಿಗಳು ಜಾಸ್ತಿ ಆಗ್ಲಿಕ್ಕೆ ಕಾರಣ ಇದು ಒಂದು ಅಂಥೇಳಿ ಕೆಲವರು ಹೇಳ್ತಾ ಇದ್ದಾರೆ. ಏನಂದರೆ, ಹಳ್ಳಿಗಳಲ್ಲಿ ಅವ್ರು ನಾಯಿಗಳನ್ನ ಸಾಕ್ತಾರೆ, ಅದನ್ನು ಸಂತಾನ ಚಿಕಿತ್ಸೆ ಮಾಡಿಸಿರೋದಿಲ್ಲ. ಆ ಒಂದು ನಾಯಿ ನಾಲ್ಕೈದು ಮರಿ ಆದಮೇಲೆ ಅಲ್ಲಿ ಫುಡ್ಡಿಂದ ಮತ್ತೊಂದಕ್ಕೆ ಸಮಸ್ಯೆ ಆಗುತ್ತೆ ಅಂತ ತೊಗೊಂಬಂದಿಲ್ಲ ನಿಧಾನ ಪೇಟೆಗೆ ತಂದು ಬಿಡ್ತಾರೆ ಅನ್ನೋದು ಇದೆ. ಅದನ್ನ ಅವರು ಹುಡುಕ್ಲಿಕ್ಕೂ ಕಷ್ಟನೇ, ಯಾರು ತಂದು ಬಿಡ್ತಾರೆ, ಅದು ಅಫೆನ್ಸು ಅಲ್ಲ, ನಾವು ಹೇಳಂಗೂ ಇಲ್ಲ, ಅದು ಕೊಲ್ಲಂಗಿಲ್ಲ, ಮತ್ತು ತಂದು ಬಿಟ್ಟಿದ್ದು ಯಾಕೆ ಬಿಟ್ಟಿದ್ದು ಅಂತ ಹೇಳಂಗಿಲ್ಲ. ಆ ಪರಿಸ್ಥಿತಿಯಲ್ಲಿ ಮತ್ತೀಗ ನಾವು ನೋಡಿ ನೋಡಿದರೆ ನಾಯಿಗಳ ಸಂಖ್ಯೆ ಅಷ್ಟೇ ಆಗಿದೆ. ಇನ್ನೊಮ್ಮೆ ಸಹ ಸಂತಾನ ಚಿಕಿತ್ಸೆ ರೂಪದಲ್ಲಿ ಮತ್ತೊಂದು ನಮ್ಮ ಪಟ್ಟಣ ಪಂಚಾಯತ್ ಕಾರ್ಯಾಚರಣೆ ಮಾಡಬೇಕಂತ ಯೋಚನೆ ಮಾಡ್ಕೊಂಡಿರುವಂಥದ್ದು. ಮಂಗಗಳನ್ನು ಅಷ್ಟೇ, ಸುಮಾರು ಇನ್ನೂರು ಮಂಗಗಳನ್ನು ಇಲ್ಲಿ ಹಿಡಿದು ಬೇರೆ ಬೇರೆ ಕಾಡುಗಳಿಗೆ ಬಿಡುವಂಥ ಪ್ರಯತ್ನಗಳು ಪಟ್ಟಣ ಪಂಚಾಯತಿ ಮಾಡಿದೆ. ಯಾಕಂದರೆ
ಹಳ್ಳಿಗಳವರು ನಾಯಿ ತಂದು ಇಲ್ಲಿ ಬಿಡೋದು, ಮಂಗ ತಗೊಂಡು ಹಳ್ಳಿ ಬಿಡೋದು.
ಹ್ಞೂ ಅಲ್ಲ, ಹಳ್ಳಿ ಅಲ್ಲ, ಕಾಡಿಗೆ ಬಿಡೋದು.
ಅದೇ ಕಾಡಿಗೆ ಅದು ಹಳ್ಳಿ
ಈಗ ಕಾಡಿಗೆ ಆಗುಂಬೆ ಕಾಡು, ಆಗುಂಬೆ ಕಾಡಿಗೆ ಬಿಟ್ಟಿದ್ದೀವಿ, ಈಗ ಬಣಗದ ಕಾಡಿಗೆ ಬಿಟ್ಟಿದ್ದೀವಿ. ಅಲ್ಲ, ಜನ ವಸತಿ ಪ್ರದೇಶ ಅಲ್ಲದೆ ಇರುವಂಥ ಪ್ರದೇಶಗಳು ತಗೊಂಡು ಬಿಟ್ಟಿರುವಂಥದ್ದು. ಇದು ಸಹ ಪಟ್ಟಣ ಪಂಚಾಯತಿ ಈಗಾಗಲೇ ಕಾರ್ಯಾಚರಣೆ ಮಾಡಿದೆ. ವಿಶೇಷವಾಗಿ ಒಂದೇನಂತ ಹೇಳಿದ್ರೆ, ಸರ್ಕಾರ ಒಂದು ಮತ್ತೆ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ಅನಧಿಕೃತ ನಿವೇಶನಗಳನ್ನು ರದ್ದುಗೊಳಿಸಬೇಕಂತ ಸರ್ಕಾರ ಸರ್ಕಾರ ಆದೇಶ ಮಾಡಿತ್ತು. ಅದು ಮಾಡಿದ ನಂತರದಲ್ಲಿ ಸುಮಾರು ಎಂಟು ಒಂಬತ್ತು ವರ್ಷಗಳು ಸತತವಾಗಿ ಪ್ರಯತ್ನ ಆದರೂ ಕೂಡ ಅಧಿಕೃತಗೊಳಿಸುವಂಥ ಆದೇಶ ಸ ಯಾವುದೇ ಸರ್ಕಾರಗಳು ಮಾಡಿರಲಿಲ್ಲ. ಮೊನ್ನೆ ರೀಸೆಂಟಾಗಿ ಸಿದ್ದರಾಮಯ್ಯವ್ರ ಸರ್ಕಾರ ವಿಶೇಷವಾಗಿ ಕಾಳಜಿ ವಹಿಸಿ ಬಿ ಖಾತಾಗಳನ್ನು ಇಡೀ ಆಲ್ ಓವರ್ ಸ್ಟೇಟ್ ಕೊಟ್ಟಿರುವಂಥದ್ದು. ಅದರಿಂದ ನಮ್ಮ ತೀರ್ಥಹಳ್ಳಿಗೆ ಏನು ಅನುಕೂಲ ಆಗಿದೆ ಅಂತ ಹೇಳಿದರೆ, ಸುಮಾರು ಎಂಟು ಅನಧಿಕೃತ ಲೇಔಟ್ಗಳು ಅಧಿಕೃತ ಆದವು. ಅದರಲ್ಲಿ ನಮಗೆ ನಮಗೂ ಇನ್ಕಮ್ ಜಾಸ್ತಿ ಆಯಿತು, ಮತ್ತು ಅದ್ರ ಜೊತೆಯಲ್ಲಿ ಅವರಿಗೂ ಸಹ ಓನರ್ಶಿಪ್. ಯಾಕಂದರೆ ಕೆಲವರು ಪಾಪ ಅವರು ಓನರ್ಶಿಪ್ ಲ್ಯಾಂಡ್ ಅದು, ಅವರು ಅದನ್ನು ಪ್ರೊಸೀಜರ್ ಲ್ಯಾಪ್ಸ್ ಅನ್ನೋ ಕಾರಣಕ್ಕಾಗಿ ರದ್ದುಗೊಳಿಸಿದರು. ಈಗ ಅದನ್ನು ಈಗೇನಂದರೆ ಅವ್ರಿಗೇನಂದರೆ ಒಂದು ಐವತ್ತು ಲಕ್ಷದ ಒಂದು ಕೋಟಿದ ಆಸ್ತಿ ಇತ್ತು.
ಅವ್ರಿಗೆ ಯಾಕೆ ಏ ಖಾತೆ ಕೊಡಲ್ಲ?
ಅಲ್ಲ, ಸರ್ಕಾರ ನಿಯಮ ಅದು, ಪ್ರೊಸೀಜರ್ ಲ್ಯಾಪ್ಸ್ ಇತ್ತಲ್ಲ.
ಅಲ್ಲ, ಏನು ಸಮಸ್ಯೆ? ಎ ಖಾತೆ.
ಸಮಸ್ಯೆ ಅಂದರೆ ಅಗ್ರಿಕಲ್ಚರ್ ಲ್ಯಾಂಡು ಕನ್ವರ್ಷನ್ ಆಗಬೇಕು, ಅಲಿನೇಷನ್ ಆಗಬೇಕು. ಅದಾದ ಅಲಿನೇಷನ್ ಕನ್ವರ್ಷನ್ ಆದ ನಂತರದಲ್ಲಿ ನಗರ ಯೋಜನೆ ಇಲಾಖೆ ಅನುಮೋದನೆ ಕೊಡಬೇಕು. ಅದಾದರೆ ಮುನ್ಸಿಪಾಲಿಟಿ ಡೆವಲಪ್ಮೆಂಟ್ ಚಾರ್ಜ್ ನಾವು ಖಾತೆ ಹಾಕೋಬೇಕಿತ್ತು. ಈಗ ಏನಾಗಿತ್ತು ಅಂದರೆ, ನಮ್ಮ ಇರುವಂಥ ಲೇಔಟ್ಗಳಲ್ಲಿ ನಗರ ಯೋಜನೆ ಇಲಾಖೆ ಸ್ಕೆಚ್ ಇರಲಿಲ್ಲ, ನಗರ ಯೋಜನೆ ಇಲಾಖೆ ಅನುಮೋದನೆ ಆಗಿಲ್ಲ, ಪ್ರಾಧಿಕಾರದ ಅನುಮೋದನೆ ಇಲ್ಲದಿದ್ದಕ್ಕೆ ಅನಧಿಕೃತ ಅಂತೇಳಿ ಘೋಷಣೆ ಆಗಿತ್ತು, ಆಲ್ ಓವರ್ ಸ್ಟೇಟ್ ಆಗಿತ್ತು. ಈಗ ಮೊನ್ನೆ ಅದನ್ನು ನಾವು ಮತ್ತೇನು ಮಾಡಿದ್ವಿ ಅಂದರೆ, ಇಂಥ ಕಾರ್ಯಕ್ರಮಗಳು ಸರ್ಕಾರ ರೂಪಿಸಿದಾಗ ಶಾರ್ಟ್ ಪೀರಿಯಡ್ ಕೊಟ್ಟಾಗ ನಮ್ಮಲ್ಲಿ ಸುಮಾರು ನೂರ ಅರವತ್ತಾರು ಖಾತೆಗಳಿದ್ವು. ನೂರ ಅರವತ್ತಾರು ನಾವು ಪದೇ ಪದೇ ಮತ್ತು ಸರ್ಕಾರ ಮತ್ತು ಮುಂದೆ ಮೂರು ತಿಂಗಳು ಮತ್ತು ಮುಂದುವರಿಸಿದೆ, ಈಗಲೂ ಉಳ್ಕೊಂಡಿದೆ. ಈಗ ಹತ್ತನೇ ತಾರೀಕಿಗೆ ನೆಕ್ಸ್ಟ್ ಮಂತ್ ಟೆಂತ್ ಹತ್ತು ತನಕ ಇರ್ಬೋದು. ಅವ್ರಿಗೆ ನಾವೇನು ಪದೇ ಪದೇ ಹೇಳಿದ್ವಿ, ನೀವು ಅರ್ಜಿಗಳನ್ನ ಸಲ್ಲಿಸಿ ನಾವು ಕೊಡ್ತೀವಿ ಅಂಥೇಳಿ. ಕಚೇರಿಯಲ್ಲಿ ಬಂದಾಗ ಅವರಿಗೆ ಬೇರೆ ರೀತಿ ನಾವು ಖಾತೆ ಮಾಡಿಕೊಡ್ತೀವಿ, ಹೆರೆಸ್ಮೆಂಟ್ ಆಗಬಾರ್ದು ಮತ್ತು ಬೇರೆ ರೀತಿ ಉಂಟಲ್ಲ ಈ ವ್ಯವಹಾರಿಕವಾಗಿ ಯಾವುದೇ ರೀತಿಯಲ್ಲಿ ನಡಿಬಾರ್ದು ಅಂತ ದೃಷ್ಟಿಕೋನದಲ್ಲಿ ಅಷ್ಟೂ ಖಾತೆಗಳನ್ನು ಸುಮಾರು ನೂರ ಒಂದು ಖಾತೆಗಳನ್ನು ನಾವೊಂದು ಕಾರ್ಯಕ್ರಮ ರೂಪದಲ್ಲಿ ತೀರ್ಥಹಳ್ಳಿ ಕ್ಷೇತ್ರ ಶಾಸಕರಾದ ಆರಗ ಜ್ಞಾನೇಂದ್ರ ನೇತೃತ್ವದಲ್ಲಿ ನಾವು ಇದನ್ನು ನಮ್ಮ ಬಿ ಖಾತೆನ ಕೊಡುವಂಥ ಕಾರ್ಯಕ್ರಮ ಪಟ್ಟಣ ಪಂಚಾಯತಿ ಹಮ್ಮಿಕೊಂಡಿರುವಂಥದ್ದು. ಯಾಕಂದ್ರೆ ಅದು ತುಂಬ ಸಡಿಲೀಕರಣವಾಗಿ ನಾವು ಮಾಡಿ ಅದನ್ನು ಅವರು ತಲುಪಿಸಿದ್ದೆ ತಲುಪಿಸಿರುವಂಥದ್ದು. ಈ ಥರ ಫೈಲ್ ಮಾಡಿದ್ವಿ ನಾವು. ಫೈಲ್ ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಮತ್ತು ಅದ್ರ ಜೊತೆಯಲ್ಲಿ ಬಿ ಖಾತಾ ವಿತರಣಾ ಕಾರ್ಯಕ್ರಮ ಅಂತೇಳಿ ನಾವು ಕೊಟ್ಟಿದ್ವಿ ಆವತ್ತು ಕಾರ್ಯಕ್ರಮ ಮಾಡಿ. ಈಗಾಗಲೇ ಸಹ ಅದು ಸಹ ಒಂದು ಒಂದು ಮೂವತ್ತು ನಲವತ್ತು ಕೆಲವು ಖಾತೆಗಳು ಈಗಲೂ ಉಳ್ಕೊಂಡಿದೆ, ಟೆಕ್ನಿಕಲ್ ಸಮಸ್ಯೆಗಳು ಉಳ್ಕೊಂಡಿದೆ. ಅದು ಸಹ ಈಗ ಬಗೆಹರಿಸುವ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತಿ ಕಾರ್ಯನಿರ್ವಹಿಸ್ತಾ ಇದೆ. ಮತ್ತು ವಿಶೇಷವಾಗಿ
ಡೆವಲಪ್ಮೆಂಟ್ ಚಾರ್ಜ್ ಏನಾದ್ರು ಕಟ್ಟಿದಾರ ಲೇಔಟ್ನವರು
ಯಾವುದು ಹಾಂ ಕಟ್ಟಿ ಕಟ್ಟಿ ಅಲ್ಲ, ಡೆವಲಪ್ಮೆಂಟ್ ಈಗ ಕಟ್ಟೋ ಅವಶ್ಯಕತೆ ಇಲ್ಲ.
ಈಗ?
ಆವಾಗ ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದರು. ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ ನಂತರದಲ್ಲೂ ಏನಾಗಿದೆ, ನಗರ ಯೋಜನೆ ಇಲಾಖೆಯ ಇದಿರಲಿಲ್ಲ.
ಈಗ ಷರತ್ತುಗಳು ಏನಿದೆ ಬಿ ಖಾತೆ ಹಂಚೋದು?
ಬಿ ಖಾತಕ್ಕೆ ಏನು ಷರತ್ತಿಲ್ಲ, ಬಿ ಖಾತಕ್ಕೆ ಒಂದೇ ಷರತ್ತು, ಅವನದು ಎರಡು ಸಾವಿರದ ಇಪ್ಪತ್ತೆರಡಕ್ಕಿಂತ ಹಿಂದೆ ಇಪ್ಪತ್ತೆರಡು ಇಪ್ಪತ್ತ್ಮೂರ ಹಾಂ ಅದಕ್ಕಿಂತ ಮುಂಚೆ ಒಂದು ರಿಜಿಸ್ಟರ್ ಕ್ರಯಪತ್ರ ಆಗಿರಬೇಕು. ಒನ್ ಇಷ್ಟು ಟು ಕಂದಾಯ ನೂರು ರೂಪಾಯಿ ಬರ್ತಿದೆ, ಇನ್ನೂರು ರೂಪಾಯಿ ಕಟ್ಟಬೇಕು ಒಂದು ಸತಿ ಈ ವರ್ಷ ಮಾತ್ರ. ಬರುವ ವರ್ಷದಿಂದ ಅದಿಲ್ಲ. ಅವನಿಗೆ ನಾವು ಈ ಸತಿ ಮಾಡಿಕೊಟ್ಟಿದ್ದೀವಿ, ಅವನಿಗೆ ಬ್ಯಾಂಕ್ ಲೋನ್ ಆಗ್ತದೆ, ಎಲ್ಲ ಅವನು ಲೀಗಲ್ ಥರ ಅಂದರೆ ಪ್ರೊಸೀಜರ್ ಲ್ಯಾಪ್ಸ್ ಇದ್ದಿದ್ದನ್ನು ಅಧಿಕೃತಗೊಳಿಸಿರೋ ಸರ್ಕಾರ. ಯಾಕಂದರೆ ಪದೇ ಪದೇ ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ರು, ಒಂದು ಸತಿ ಅವಕಾಶ ಕೊಡ್ತಾ ಇದ್ದೀವಿ.
ನಿಮ್ಗೆ ಎಷ್ಟು ರೆವಿನ್ಯೂ ಬಂತು ಅದರಿಂದ?
ನಮಗದು ಮೇಜರಾಗಿ ನವೀನ ಬಂದಿದೆ, ನಾವು ಅದನ್ನು ಕ್ಯಾಲ್ಕುಲೇಷನ್ ನೋಡಿಲ್ಲ, ಬಂದಿದೆ.
ಅಂದಾಜು
ಈಗ ನಾನು ಹೇಳಿದಲ್ಲ, ಅದಷ್ಟು ನಮ್ಮದು ಪೆಂಡಿಂಗ್ ಇತ್ತಲ್ಲ, ಅಷ್ಟು ಈಗ ಒಂದು ಸುಮಾರು ನೂರ ನೂರೈವತ್ತು ಖಾತೆ ಪೆಂಡಿಂಗ್ ಇತ್ತು. ಮತ್ತು ಅದ್ರ ಜೊತೆಯಲ್ಲಿ ಕೆಲವರು ಈಗಲೂ ಸಹ ಇಪ್ಪತ್ತು ಗುಂಟೆ, ಹತ್ತು ಗುಂಟೆ, ಮೂವತ್ತು ಗುಂಟೆ ಈ ಜಾಗಗಳನ್ನ ಪಟ್ಟಣ ವ್ಯಾಪ್ತಿಯಲ್ಲಿ ಇಟ್ಕೊಂಡಿದ್ದಾರೆ. ಅವರು ಡಿಕ್ಲೇಷನ್ ಕೊಟ್ಟರೆ ಅವು ನಮ್ಗೆ ಅವರಿಗೆ ಅವರಿಗೆ ಏನು ಪ್ರೊಸೀಜರೇ ಇಲ್ಲ ಅಲ್ಲ. ನೀವು ಅಲಿನೇಷನ್ ಮಾಡೋ ಪ್ರೊಸೀಜರ್ ಇಲ್ಲ, ಕನ್ವರ್ಷನ್ ಮಾಡೋ ಪ್ರೊಸೀಜರ್ ಪ್ರೊಸೀಜರ್ ಇಲ್ಲ, ಮತ್ತು ನೀವು ತಿರುಗಾಟ ಮಾಡಬೇಕಂತಿಲ್ಲ, ನಗರ ಯೋಜನೆ ಇಲಾಖೆ ಸ್ಕೆಚಿನ ಅವಶ್ಯಕತೆ ಇಲ್ಲ. ಒಂದು ಸತಿ ನಾವು ಬಿ ಖಾತೆ ಅಂತ ಕೊಟ್ಟುಬಿಟ್ರೆ, ಆದರೆ ಅವನು ಒಂದೇನೆಂದರೆ ಹತ್ತು ಇಪ್ಪತ್ತು ಮೂವತ್ತು ಗುಂಟೆ ಡಿಕ್ಲರೇಷನ್ ಮಾಡೋನು ಅವನು ಏಕನಿವೇಶನ ಆಗಿರ್ತದೆ, ಅದರ ಪಾರ್ಟ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ ಅಷ್ಟೇ. ಅದನ್ನು ಬಿಟ್ಕೊಂಡು ಅದನ್ನು ಅದನ್ನು ಅವನು ಬಿ ಖಾತೆ ಹಾಕೊಳ್ಳಿಕ್ಕೂ ಸಹ ಅವನಿಗೂ ಸಹ ಅರ್ಹ ಅನ್ನುವಂಥ ರೀತಿಯಲ್ಲಿ ಸರ್ಕಾರ ಈಗ ಆದೇಶ ಹೊರಡಿಸಿರುವಂಥದ್ದು. ಅದು ನಮ್ಮ ಪಟ್ಟಣ ಪಂಚಾಯಿತಿ ಅತ್ಯಂತ ಯಶಸ್ವಿ ರೀತಿಯಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿ ಅದನ್ನು ಕೊಟ್ಟಿರುವಂಥದ್ದು. ಮತ್ತು ಅದ್ರ ಜೊತೆಯಲ್ಲಿ
ಕಮರ್ಷಿಯಲ್ ಜಾಗಕ್ಕೆ ಬರುತ್ತಾ ಅದು?
ಇಲ್ಲ ಯಾವುದು ಹೌದು ಎಲ್ಲದಕ್ಕೆ ಎಲ್ಲದಕ್ಕೆ ಅಂದರೆ agriculture land.
Commercial activities, agriculture land commercial activities ಇದ್ದಾಗ ಬರುತ್ತಾ ಬಿ ಖಾತೆ ಮಾಡ್ಬೋದು?
ಹ್ಞೂ ಹೌದು ಹೌದು ಬರ್ತದೆ ಬರ್ತದೆ ಮಾಡು ಮಾಡ್ಬೋದು, ಅದಕ್ಕೇನು ರಿಸ್ಟ್ರಿಕ್ಷನ್ ಇಲ್ಲ. ಅವನು ಯಾವುದಿದಾನೆ ಅದಕ್ಕೆ ಅಷ್ಟೇ, ಅವನು ಲ್ಯಾಂಡನ್ನು ಅದಕ್ಕೆ ತಗೊಳಿಸ್ಕೊಡುವಂಥದ್ದು. ಮತ್ತು ವಿಶೇಷವಾಗಿ ನಮ್ಮದು ಒಂದು ಭಾರಿ ದೊಡ್ಡ ಯೋಜನೆ ಇತ್ತು. ಏನು ಯೋಜನೆ ಇತ್ತು ಅಂತಂದರೆ, ಪಟ್ಟಣ ಪಂಚಾಯತಿ ಸೋರ್ಸ್ ಬರಬೇಕು, ಒಂದು ಪಟ್ಟಣ ಪಂಚಾಯತಿ ವಿಶೇಷವಾಗಿ ಏನಾದರೂ ಮಾಚೆ ಮಾಡಬೇಕಂತ ಹೇಳಿ. ಅದೇನೆಂದರೆ ಪಟ್ಟಣ ಪಂಚಾಯತಿ ವಸತಿ ಗೃಹ ಲಾಡ್ಜಿಂಗ್, ಅದಕ್ಕೆ ನಲ್ವತ್ತು ಲಕ್ಷ. ಯಾಕಂದರೆ ನಮ್ಮ ದೊಡ್ಡ ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಒಂದು ಏನಿದೆ, ನಾವು ಪಟ್ಟಣ ಪಂಚಾಯತಿ ನಾವು ನಡೆಸ್ತೀವೋ ಇಲ್ಲ ಟೆಂಡರಿಂಗ್ ಬಸ್ ಸ್ಟ್ಯಾಂಡ್ ಹೋಟ್ಲುಗಳು ನಾವು ಟೆಂಡರ್ ಮಾಡಿ ನಮಗೆ ಸೋರ್ಸ್ ಆದಾಯ ಆಗಿದೆ ಆ ಥರ ಮಾಡ್ತೀವೋ ಅದು ಬೇರೆ. ಆದರೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ನಮ್ಮ ನನ್ನ ಪೀರಿಯಡಲ್ಲಿ ಅದನ್ನು ಪ್ರಾರಂಭ ಆಗಿದ್ದು. ಈಗ ಅದನ್ನು ದೊಡ್ಡ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಸತೀಶ್ ಕಂಪ್ಯೂಟ್ರ್ ಮೇಲ್ಭಾಗ, ಉಮೇಶ್ ಕ ಸತೀಶ್ ಕಂಪ್ಯೂಟ್ರ್ ಮೇಲ್ಭಾಗದಲ್ಲಿರುವಂತಹ ಇದರಲ್ಲಿ ನಾನು ಜಾಗ ನೋಡಿ ಎಸ್ಟಿಮೇಟ್ ಮಾಡಿ ಅವ್ರು ಅದನ್ನು ಬಿಲ್ಡಿಂಗನ್ನು ಇದನ್ನು ಇದು ಕೇಳ್ಕೊಂಡಿದ್ದಾರೆ, ಏನು ಅದನ್ನು ವ್ಯಾಲಿಡ್ ಏನು ಅಂತೇಳಿ ಕೇಳ್ಕೊಂಡು ಅದನ್ನು ಕ್ಲಿಯರಿಟಿ ಆಗಿದೆ. ಈಗ ಅದನ್ನು ಮೂರ್ನಾಲ್ಕು ದಿವಸದಲ್ಲಿ ಅದು ಬರ್ತಾ ಇದೆ. ಅದು ಬಜೆಟಲ್ಲಿ ಘೋಷಣೆ ಮಾಡಿದ್ವಿ, ಅದು ಸಹ ಈಗ ಒಂದು ವಾರದಲ್ಲಿ ಟೆಂಡರ್ ಮಾಡ್ತಾ ಇರುವಂಥದ್ದು. ಅದಕ್ಕೂ ಸಹ ಟೆಂಡರ್ ಪ್ರೊಸೆಸಿಂಗ್ ಎಲ್ಲ ರೆಡಿಯಾಗಿ ನಿಂತಿದೆ. ಅದು
ಅದು ಅವ್ರಿಗೆ ಅವ್ರು ಬಿಡಬೇಕಾಗುತ್ತಾ? ಅವ್ರಿಗೆ ಆಮೇಲೆ ಜಾಗ ಕೊಡ್ತೀರಾ ಹೇಗೆ ಅದು?
ಅವರಿಗಿಲ್ಲ, ಅದ್ರ ಮೇಲೆ ಮೇಲೆ
ಮೇಲ ಅಲ್ಲ, ಮೇಲಂದ್ರೆ ಅಷ್ಟು ಅದಕ್ಕೆ ಇದಿದೆಯಾ? ತಳ ತಳಪಾಯ ಎಲ್ಲ ಅಷ್ಟು ಸ್ಟ್ರಾಂಗ್ ಇದೆಯಾ ಕಟ್ಟಲಿಕ್ಕೆ?
ಅದೆಲ್ಲ ಪಿ ಡಬ್ಲ್ಯೂ ಅವ್ರದ್ದು ಅದನ್ನು ಕೇಳಿದರು, ಸ್ಟೆಬಿಲಿಟಿ ಸರ್ಟಿಫಿಕೇಟ್ ಅಂತ ಕೇಳಿ ಮಾಡಿ ಕಳಿಸಿದ್ದೀವಿ, ಅದೆಲ್ಲವೂ ಇದೆ.
ಅದು ಮಲ್ಟಿ ಇದಕ್ಕೆ ಮಾಡಿದ್ದಲ್ಲ ಅಲ್ಲ, ಅದು ಮಲ್ಟಿಪರ್ಪಸಲ್ಲಿ ಮಾಡಿದ್ದಲ್ಲ ಅಲ್ಲ ಅದು, ಅದಕ್ಕೆ ಹೇಳ್ತೇನೆ.
ಅದೆಲ್ಲ ಕಂ ಎಲ್ಲ ಪಿಲ್ಲರ್ಸ್ ಪಿಲ್ಲರ್ ಸ್ಟ್ರಕ್ಚರ್ಗಳೇ ಅದು. I D S ಸಮಿತಿದು ಬಿಲ್ಡಿಂಗ್ ಎಲ್ಲ ಪಿಲ್ಲರ್ ಸ್ಟ್ರಕ್ಚರ್ಗಳೇ. ಆ ಬಿಲ್ಡಿಂಗ್ ಇದ್ರ ಸ್ಟೆಬಿಲಿಟಿಗಳು ಮಾಡಿ ಕಳಿಸಾಗಿದೆ, ಸರ್ಟಿಫಿಕೇಟ್ ಎಲ್ಲ ಆಗಿದೆ.
ಹಾಂ,
ಅದು ಒಂದು ವಾರದಲ್ಲಿ ಮಾಡ್ತೇವೆ.
ಎಷ್ಟು?